Justice League versus Avengers ನ ಕ್ರಾಸ್ ಓವರ್ ಈವೆಂಟ್ ನಲ್ಲಿ ಎಲ್ಲರೂ ಎದುರು ನೋಡ್ತಿದ್ದ ಫೈಟ್ ಅಂದ್ರೆ ಕ್ಯಾಪ್ಟನ್ ಅಮೆರಿಕಾ ವರ್ಸಸ್ ಬ್ಯಾಟ್ಮನ್. ಇಬ್ರು ಪರ್ಫೆಕ್ಟ್ ಸ್ಟ್ರಾಟಜಿಸ್ಟ್, ಇಬ್ರು ಸಕ್ಕದಾಗಿ ಫೈಟ್ ಮಾಡ್ತಾರೆ. ಆಬ್ವಿಯಸ್ಲಿ ಇಬ್ರು ಎರಡು ಟೀಮಿನ ಲೀಡರ್ಸ್. ಎರಡು ಲೀಡರ್ಸ್ ಫೈಟ್ ಆಡ್ಬೇಕಾದ್ರೆ ಭಯಂಕರವಾಗಿರುತ್ತೆ ಅಂತ ಅನ್ಕೊಂಡಿರ್ತೀವಿ, ಮತ್ತೆ ಹಂಗೆ ಇರುತ್ತೆ. ಆ ಫೈಟ್ ಬಂದು ತುಂಬಾ ಎಕ್ಸ್ಪೀರಿಯನ್ಸ್ ಆಗಿರೋ ತರ ಇರುತ್ತೆ. ಎಕ್ಸ್ಪೀರಿಯನ್ಸ್ ಫೈಟ್ ಮಾಡಿದ್ರೆ ಹೇಗಿರುತ್ತೋ ಆ ತರ ಇರುತ್ತೆ. ಆ ತರ ಎಫೆಕ್ಟ್ ಕ್ರಿಯೇಟ್ ಮಾಡಿರುತ್ತೆ. ಬ್ಯಾಟ್ಮ್ಯಾನ್ ಒಡೆಯಕ್ ಹೋದ್ರೆ ಅದನ್ನ ಕ್ಯಾಪ್ಟನ್ ಅಮೆರಿಕಾ ಈಸಿಯಾಗಿ ಕೌಂಟರ್ ಕೊಟ್ಟಿರ್ತಾರೆ. ಅದೇ ತರ ಕ್ಯಾಪ್ಟನ್ ಅಮೆರಿಕಾ ಹೊಡೆಯಕ್ ಹೋದ್ರು ಬ್ಯಾಟ್ ಮ್ಯಾನ್ ಅದನ್ನ ಪ್ರಿಡಿಕ್ಟ್ ಮಾಡಿ ಅದನ್ನ ತಡೆದಿರ್ತಾನೆ. ಇಬ್ರು ಒಂದೇ ತರ ಈಕ್ವಲ್ ಆಗಿ ಮ್ಯಾಚ್ ಆಗಿದ್ದಾರೆ. ಈ ಸಿಚುವೇಶನ್ ನಲ್ಲಿ ನಮ್ಗೆಲ್ಲ ಯಾರೋ ಗೆಲ್ತಾರೆ ಈ ಫೈಟ್ ನಲ್ಲಿ ಅನ್ನೋ ತರ ಇರುತ್ತೆ. ಅನ್ಕೊಳ್ಳೋ ಟೈಮ್ ನಲ್ಲಿ ಬ್ಯಾಟ್ ಮ್ಯಾನ್ ಜಗಳನ ನಿಲ್ಸಿ ಕ್ಯಾಪ್ಟನ್ ಅಮೆರಿಕಾನ ಕೇಳ್ತಾನೆ, ನೀನು ನನ್ನನ್ನು ನಿಜವಾಗ್ಲೂ ಸೋಲಿಸ್ಬಿಡ್ತೀಯಾ ಅಂತ ಅನ್ಸುತ್ತೆ, ಆದ್ರೆ ನಾನು ಇದನ್ನ ಬಿಟ್ಕೊಡೋದಿಲ್ಲ. ಇಬ್ರು ತುಂಬಾ ಹೊತ್ತು ಫೈಟ್ ಆಡ್ಬೇಕಾಗುತ್ತೆ, ಅದನ್ನ ಆಸೆ ಪಡ್ತೀಯಾ ಅಂತ ಕೇಳಿದಾಗ ಕ್ಯಾಪ್ಟನ್ ಅಮೆರಿಕಾ, ಇಲ್ಲ, ನೀನು ನನ್ನ ಎನಿಮಿ ಅಲ್ಲ, ಇದರ ಹಿಂದೆ ಬೇರೆ ಯಾರೋ ಇದ್ದಾರೆ, ಅವನು ಯಾರಂತ ಕಂಡಿಡಿಬೇಕು ಅಂತ ಹೇಳ್ತಾನೆ ಬ್ಯಾಟ್ಮ್ಯಾನ್. ಕರೆಕ್ಟ್ ಆಗಿ ಹೇಳ್ದೆ, ಇದನ್ನ ಬೇರೆಯವ್ರಿಗೆ ಹೇಳಿ ಅರ್ಥ ಮಾಡ್ಸಕ್ ಆಗಲ್ಲ. ಜಸ್ಟಿಸ್ ಲೀಗು ಮತ್ತೆ ಅವೆಂಜರ್ಸ್ ಅವ್ರವ್ರೆ ಜಗಳ ಮಾಡ್ತಾ ಇರ್ಲಿ, ನಾವು ಈ ಪ್ರಾಬ್ಲಮ್ ಎಲ್ಲಿ ಸ್ಟಾರ್ಟ್ ಆಗಿದ್ದು, ಹೇಗೆ ಸ್ಟಾರ್ಟ್ ಆಗಿದ್ದು ಅಂತ ಕಾರಣನ ಹುಡ್ಕಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ಇವರೇ ನಿಜವಾದ ಲೀಡರ್ಸ್. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.